ಬಹುದು. ಪಾರ್ಥ ಆನೆ ಸೆರೆ ಮಾವುತನ ಪ್ರೀತಿಗೆ ಮರುಳಾದ ಗಜ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಹುಲಿ ಸೆರೆಗೆ ಬಂದಿದ್ದ ಪಾರ್ಥ ಎಂಬ ಸಾಕಾನೆ ಹೆಜ್ಜೇನು ಕಡಿತದಿಂದ ನೋವಾಗಿ ಓಡಿಹೋಗಿತ್ತು. ಆದರೆ ಆನೆಯ ಮಾವುತನು ಪ್ರೀತಿಯಿಂದ ಕರೆದಾಗ ಪಾರ್ಥ ಆತನ ಮಾತಿಗೆ ಮರುಳಾಗಿ ಬಂದು ಶರಣಾಯಿತು. ಮಾವುತ ಮತ್ತು ಅರಣ್ಯ ಅಧಿಕಾರಿಗಳ ತಂಡ ಯಶಸ್ವಿಯಾಗಿ ಆನೆಯನ್ನು ಸುರಕ್ಷಿತವಾಗಿ ಸೆರೆ ಹಿಡಿದು ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತಂದರು. ಇದು ಮಾವುತ ಮತ್ತು ಆನೆಯ ನಡುವಿನ ವಿಶ್ವಾಸ ಮತ್ತು ಬಾಂಧವ್ಯದ ಗೆಲುವು. ನಿಮಗೆ ಈ ಅರಣ್ಯ ಅಧಿಕಾರಿಗಳು ಯಶಸ್ವಿಯಾಗಿ ಕಾಡಾನೆಯನ್ನು ಸೆರೆ
ನಮ್ಗೆ ಹೇಳಲಿಲ್ಲ. ಹೊಡಿತು ನನಗೆ ಮೂರನೇ ಏಟು ನಾಲ್ಕನೇ ಡಬಾರ್ ಡಬಾರ್ ಅಂದ್ಬಿಟ್ಟು.